ಶಿವಾಯ. ಮರ್ತೂರು ಮಹಾಲಕ್ಷ್ಮಿ ದೇವಸ್ಥಾನ, ಸಂಸ್ಕೃತದಲ್ಲಿ ಚಿತ್ರಾಲ ಮರ, ಭ್ರಮ ಮೂಲಿಕ ಮರ. ಓ ನಮಃ ಶಿವ. ನಮಸ್ಕಾರ ಗುರುದೇವ. ಮರ್ತೂರು ಊರ ಬಗ್ಗೆ ದೇವಸ್ಥಾನದಾಗ ಹೋಗಿದೋರಿ, ಅದರ ಬಗ್ಗೆ ಮಾಹಿತಿ ಕೊಟ್ಟಿದ್ದೋ ಹೇಳಿದೋರಿ ಹಿಂದಿನ ವಿಡಿಯೋದಾಗ. ಇಲ್ಲಿ ಸ್ವಲ್ಪ ತೋರ್ಸತ್ತಾರ, ನೀವು ಇಲ್ಲಿ ನೋಡ್ಬೋದ್ರಿ. ಆಫ್ರಿಕದಂಥ ದಳಿತ ಈ ಮರ ಈ ನಮ್ಮ ಭಾಗದ ಒಳಗ ಮರ ಹೆಂಗೆ ಬೆಳೀತು, ಅದು ಹಂಗೆ ಅದು ಹೆಂಗೆ ಬಂತು ಅನ್ನೋದು ಒಂದು ಕ್ವಶನ್ ಮಾರ್ಕ್ ಉಳಿದು ಬಿಟ್ಟದ್ರಿ. ಈ ಮರದ ಎಲೆ ನೋಡ್ರಿ, ಅದು ಕಾಯಿ ಔಷಧಿ ಗುಣ ಇರುವಂಥ ಕಾಯಿ ರೀ. ಒಣಗಿಸಿ ಅರದು ಕಾಲಿಗೆ ಹಚ್ಕೋತಾರಂತ್ರಿ. ಗಾಯ ಅದು ಆಗಿತ್ತು ಅಂದ್ರೆ. ನಾ ಇವತ್ತು ಯಾವ ಸ್ಥಳ ಬಂದಿದ್ದ ಅಂದ್ರೆ ಹೇಳಿದ್ರಿ, ಕಲಬುರಗಿ ಜಿಲ್ಲೆ ಒಳಗೆ ಇರುವಂಥ ಮರ್ತೂರು ಅನ್ನೋ ಊರ ಒಳಗೆ ಬಂದಿದೆ. ಒಂದು ಮಹಾಲಕ್ಷ್ಮೀ ದೇವಿ ದೇವಸ್ಥಾನ ಅದ ರೀ. ಆ ಲಕ್ಷ್ಮೀ ದೇವಸ್ಥಾನ ಹಿಂದ್ಗಡೆ ಈ ಮರ ಅದ ರೀ. ತೋರ್ಸತ್ತಾರ, ನೀವು ನೋಡತ್ತಿರ್ಬೋದ್ರಿ. ನೋಡೋದು ಒಣ ಗಿಡ ಅದ ರೀ. ಲಕ್ಷ್ಮೀ ದೇವಿ ಗುಡಿ ಅದ ರೀ. ಅದ್ರ ಹಿಂದೆ ಒಂದು ದೊಡ್ಡ ಗಿಡ ಅದ ರೀ. ಸರೌಂಡಿಂಗ್ ಒಳಗೆ ಎಲ್ಲೂ ಈ ರೀತಿ ಗಿಡ ಇಲ್ರಿ. ಇದ್ರ ಒಳಗೆ ಆಗುವಂಥ ಕಾಯಿನೂ ಹೂನು ಇಷ್ಟು ಅಡಾಲವ ರೀ. ದೊಡ್ಡ ಹೂಗಳು ಆಗ್ತಾವ, ದೊಡ್ಡ ಕಾಯಿ ಆಗ್ತಾವ, ಹೂವಾಗಿ ಈ ರೀತಿ ಕಾಯಿಗಳು ಆಗ್ತಾವ ನೋಡ್ರಿ. ಕಾಯಿ ಆದಮೇಲೆ ಇಲ್ಲಿನವರು ಏನು ಹೇ ಮಾಡ್ತಾರಂತ ಹೇಳಿದ್ರಿ, ಏನ್ರಿ ಗಾಯ ಆಗಿತ್ತು ಅಂತ ಹೇಳಿದ್ರ ಅದು ಒಣಗಿಸಿ ಮ್ಯಾಗ ಕೊಬ್ಬರಿ ತಿಕ್ಕಿ ಹಚ್ಚಿ ಹಚ್ಕೋತಾರಂತ, ಕಮ್ಮಿ ಆಗ್ತದಂತ ಇಲ್ಲಿನವರು ನಮಗೆ ಹಿರಿಯರು ಹೇಳಿದ್ರಿ. ನೋಡತ್ತಾರ, ನೀವು ತೋರ್ಸತ್ತಾರ, ನೀವು ನೋಡ್ಬೋದ್ರಿ. ಈ ಮರಕ್ಕೆ ಬಯೋ ಬಾಬಿಟ್ರಿ ಅಂದ್ರ ಇದು ಬ್ರಹ್ಮ ಮೂಲಿಕ ಮರ ಅಂತ ಕರೀತಾರ್ರಿ. ಯೂಶಲಿ ಆಫ್ರಿಕಾ ಕಡೆ ಜಾಸ್ತಿ ಮರಗಳು ಕಂಡು ಬರ್ತಾವಂತ್ರಿ. ಇಡೀ ಭಾರತದ ಒಳಗೆ ಬರೀ ಹನ್ನೆರಡು ಮರಗಳು ಈ ಮರಗಳು ಅವ ಅಂತ್ರಿ.
ಅಂದ್ರೆ ಒಳಗೆ ಈ ಮರತೂರು ಒಳಗೆ ಈ ಮರ ಅದ ಅನ್ನೋದೇ ಹೆಮ್ಮೆ ಮಾತು ಆತದ್ರಿ. ಇದರ ಎಲೆಗಳು ಆಗಲಿ, ಕಾಯಿಗಳಾಗಲಿ, ಇದರ ಬೀಜಗಳಾಗಲಿ, ಪ್ರತಿಯೊಂದು ಕೂಡ ಮೆಡಿಸನ್ ಯೂಸ್ ಆಗ್ತದೆ ರೀ. ಮುಂದೊಂದು ಫೋಟೋ ಬರ್ತದೆ, ತೋರಿಸ್ತದೆ ಸ್ಕ್ರೀನ್ ಶೂಟ್ ಆಟ. ಅದರ ಔಷಧಿ ಇದನ್ನು ಉಪಯೋಗಿಸ್ತಾರೆ ಅಂತ ಅದರ ಭಾಳಷ್ಟು ಮಂದಿಗೆ ಇದರ ಬಗ್ಗೆ ಗೊತ್ತಿಲ್ಲರಿ. ಕೆಲವೊಂದು ಬಾರಿ ಏನಾಗ್ತದ ಹೇಳಿದ್ರೆ, ಮರ ಭಾಳ ದೊಡ್ಡ ಪ್ರಮಾಣ ಬೆಳೆದಿದ್ದ ಬಡ್ಡಿ ಏನೋ ಇರ್ತದಲ್ರಿ, ಇರ್ತದಲ್ಲ, ಈ ಬಡ್ಡಿ ಒಳಗೆ ಕೂಡ ಮನೆ ಕಟ್ಟುವಷ್ಟು ಜಾಗ ಇರುವಂಥದ್ದು ಬಡ್ಡಿ ಆಗ್ತದಂತ್ರಿ. ನಮಗೆ ತಿಳಿದಷ್ಟು ಮಾಹಿತಿ ನಿಮಗೆ ಈ ಮರತೂರು ಮಹಾಲಕ್ಷ್ಮೀ ದೇವಿ ಈ ಗಿಡದ್ದು ಇತ್ಯಾದಿ ನಮಗೆ ತಿಳಿದ ಮಟ್ಟಿಗೆ ಎಷ್ಟು ಸಂದೇಶವಾದ ಮಾಹಿತಿ ಹೇಳಿವ್ರಿ. ನಿಮಗೇನು ಗೊತ್ತಿದ್ದರೆ ಹೇಳ್ರಿ, ಕಮೆಂಟ್ ಮುಖಾಂತರ ತಿಳಿಸ್ರಿ, ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ಊರು ಕಮೆಂಟ್ ಅಂತೇಳಿ ತಿಳಿಸ್ರಿ. ಇಲ್ಲಿ ಶೂಟೌಟ್ ಫೋಟೋ ನೋಡ್ರಿ ನೋಡ್ರಿ. ಧನ್ಯವಾದಗಳು. ಫಾಲೋ ಮಾಡಿರಿ ಪೇಜ, ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಶರಣ ಶರಣಾರ್ಥಿ, ಶೇರ್ ಮಾಡಿರಿ. ತುಂಬ ಧನ್ಯವಾದಗಳು. ಇಲ್ಲಿ ನೋಡ್ರಿ, ಮರ ತೋರ್ಸತ್ತಾರ ನೋಡ್ರಿ ಎಲ್ಲ ಮ್ಯಾಗ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ YouTube channel, Facebook, Instagram follow ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು. ಕಮೆಂಟ್ ಮಾಡಿ, ಮುಂದಿನ ಊರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ, ಹೇಳ್ತೀವಿ, ಒಳ್ಳೆ ಮಾಹಿತಿ ಕೊಡ್ತೀವಿ. ಧನ್ಯವಾದಗಳು. ಶುಭವಾಗಲಿ, ನಿಮ್ಮ ಆಶೀರ್ವಾದ ಸದಾ ಇರಲಿ. ಶರಣು ಶರಣಾರ್ಥಿ. ಓ ನಮಃ ಶಿವಾಯ. ತುಂಬ ಧನ್ಯವಾದಗಳು. ಶುಭವಾಗಲಿ. ಕೋಟಿ ಕೋಟಿ ಪ್ರಣಾಮ್. ಹೃದಯಪೂರ್ವಕ ಕೋಟಿ ಕೋಟಿ ಪ್ರಣಾಮ್. ಧನ್ಯವಾದಗಳು. ಓ ನಮಃ ಶಿವಾಯ. ಓ ನಮಃ ಶಿವಾಯ.